ಪಾಪಾಗ್ನಿ ಮಠದ ದೇವಾಲಯಕ್ಕೆ ಧ್ವನಿವರ್ಧಕ ಕೊಡುಗೆ. ಚಿಕ್ಕಬಳ್ಳಾಪುರ ತಾಲೂಕಿನ ಪಾಪಾಗ್ನಿ ಮಠಕ್ಕೆ ಮುನಿವೆಂಕಟಾಚಾರಿ ಸಿಂಗನಾಯಕನಹಳ್ಳಿ ಯಲಹಂಕ ಇವರ ಹುಟ್ಟುಹಬ್ಬಕ್ಕೆ ಧ್ವನಿವರ್ಧಕ ಕೊಡುಗೆ ನೀಡಿದರು. 32ನೇ ವರ್ಷದ ಹುಟ್ಟುಹಬ್ಬಕ್ಕೆ ಧ್ವನಿವರ್ಧಕ ಕೊಡುಗೆ ನೀಡಿ ಮಾತನಾಡಿದವರು, ವೀರ ಬ್ರಹ್ಮೇಂದ್ರ ಸ್ವಾಮಿ ಆಶೀರ್ವಾದ ನನ್ನ ಮೇಲಿದೆ. ನನಗೆ ಇನ್ನೂ ಹೆಚ್ಚು ಶಕ್ತಿ ಕೊಟ್ಟರೆ ನನಗೆ ಕೈಲಾದ ಸಹಾಯವನ್ನು ನಾನು ಮಾಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ಸುಬ್ರಹ್ಮಣ್ಯಾಚಾರಿಯವರು ಮಾತನಾಡಿ, ಮುನಿವೆಂಕಟಾಚಾರಿರವರು ಪಾಪಾಗ್ನಿ ಮಠಕ್ಕೆ 86,000 ವೆಚ್ಚದ ಧ್ವನಿವರ್ಧಕ ನೀಡಿರುವುದು ತುಂಬಾ ಸಂತಸವಾಗಿದೆ. ಇವರಿಗೆ ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿ ಕೆಲಸವನ್ನು ಮಾಡುವ ಶಕ್ತಿ ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ಮೊದಲಿಗೆ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮುನಿವೆಂಕಟಾಚಾರಿಯವರಿಗೆ ಪಾಪಾಗ್ನಿ ಮಠದ ಸೇವಾ ಟ್ರಸ್ಟ್ ವತಿಯಿಂದ ಅವರ ಹುಟ್ಟುಹಬ್ಬಕ್ಕೆ ಕೇಕ್ ಕತ್ತರಿಸಿ ಅವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಹೆಂಜರಚಾರಿ, ಸುಬ್ರಹ್ಮಣ್ಯಾಚಾರಿ, ನಂಜುಂಡಾಚಾರಿ, ಹರೀಶ್ ಚಾರಿ, ಮಹೇಶ್ ಚಾರಿ, ಅಂಬರೀಶ್, ಮುರಳೀಸ್ವಾಮಿ, ಕೃಷ್ಣಕುಮಾರಿ, ನಾಗರಾಜ್, ಜಯಂತಿ ಸೇರಿದಂತೆ ಇನ್ನೂ ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಪಂಚನಂದಿ ಪಾಪಾಗ್ನಿ ಕ್ಷೇತ್ರದ ಅಭಿವೃದ್ಧಿಗಾಗಿ ನಮ್ಮ ಮುನಿ ವೆಂಕಟಾಚಾರ್ಯವರು ಈ ದಿನ ಒಂದು ಸೌಂಡ್ ಸಿಸ್ಟಮ್, ಇಲ್ಲಿ ತುಂಬ ಸ್ವಲ್ಪ ಅನಾನುಕೂಲ ಇತ್ತು ಸೌಂಡ್ ಸಿಸ್ಟಮ್ಗೆ. ಅವರು ಇಲ್ಲಿ ಬಂದು ಒಂದು ಏನಾದರೂ ಒಂದು ಸೇವೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಬಂದು ಒಂದು ಎಲ್ಲ ವಿಚಾರಿಸ್ಕೊಂಡು, ನಮ್ಮ ಅರ್ಚಕರ ಹತ್ರ ವಿಚಾರಿಸ್ಕೊಂಡು ಏನಿಲ್ಲ ಅಂತ ಹೇಳಿ ಅವರೊಂದು ಸೌಂಡ್ ಸಿಸ್ಟಮ್ನ ಒಳ್ಳೆಯ ಒಂದು ಟೈಮಲ್ಲಿ ತಂದು ಕೊಟ್ಟಿದ್ದಾರೆ. ಅವರು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಸಂಘದಿಂದ ನಮ್ಮ ಅಧ್ಯಕ್ಷರು ಅಂಜಾಚಾರ್ಯ, ಕಾರ್ಯದರ್ಶಿಗಳು ನಂಜುಂಡಾಚಾರ್ಯ, ಸುಬ್ರಹ್ಮಣ್ಯಾಚಾರ್ಯ ಮತ್ತು ನಮ್ಮ ಅಮರನಾಥಾಚಾರ್ಯ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆ ಎಲ್ಲ ಸಂಘದ ವತಿಯಿಂದ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಸೇವೆ ಮಾಡಲಿ ಅಂತ, ಆ ಭಗವಂತ ಒಂದು ಶಕ್ತಿ ಕೊಡಲಿ ಅಂತ ಹೇಳಿ ಅವ್ರಿಗೂ, ಅವ್ರ ಧರ್ಮಪತ್ನಿಯವ್ರಿಗೂ, ಇಬ್ಬರಿಗೂ,
ಮಕ್ಕಳು, ಮಗು.
ಮಕ್ಕಳಿಗೂ, ಇನ್ನ ಮಕ್ಕಳಿಗೂ, ಅವ್ರ ಕುಟುಂಬಕ್ಕೆ ಒಳ್ಳೆಯ ಒಂದು ಆರೋಗ್ಯ, ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಒಂದು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇವೆ.
ಪಂಚನಂದಿ ಕ್ಷೇತ್ರ ಪಾಪಾಗ್ನಿ ಮಠ ಅಂತಾರೆ. ಸುಮಾರು ಒಂದು 700-800 ವರ್ಷದ ಇತಿಹಾಸ ಇರುವಂಥ ಮಠ. ಈ ಮಠಕ್ಕೆ ತುಂಬ ಭಕ್ತಾದಿಗಳು ಸುತ್ತಮುತ್ತಲಿನ ಗ್ರಾಮಸ್ಥರಾಗಲಿ, ಆಂಧ್ರ, ಕರ್ನಾಟಕ, ಇಡೀ ಕರ್ನಾಟಕ ಸುತ್ತಮುತ್ತಲಿನಿಂದ ಬರ್ತಾರೆ. ಅದರಲ್ಲಿ ಅವರಿಗೆ ದೇವರು ಯಾವುದೋ ಒಂದು ಮನಸ್ಸು ಕೊಟ್ಟು ಏನೋ ಇಲ್ಲಿ ಮಾಡಬೇಕು ಅಂತ ಅಂದಾಗ, ಉತ್ಸಾಹ ಕೊಟ್ಟಾಗ ಅವರು ಏನೋ ಮಾಡ್ತಾರೆ. ಆದರೆ ಯಾರ ಕೈಯಲ್ಲಿ ಏನು ಮಾಡಿಸ್ಕೋಬೇಕು, ಯಾವಾಗ ಮಾಡಿಸ್ಬೇಕು ಅನ್ನೋದು ಆತನೇ ತೀರ್ಮಾನ ಮಾಡೋ ಅಂಥ ಇದು ಇರೋದ್ರಿಂದ ಇಲ್ಲಿ ಈಗ ಒಂದು ತಿಂಗಳು, ಒಂದೂವರೆ ತಿಂಗಳ ಹಿಂದೆ ನಮ್ಮ ಶಿಡ್ಲಘಟ್ಟದವರು ಮುನಿವೆಂಕಟಾಚಾರ್ಯ ಅಂತ ಬಂದಿದ್ದರು ಇಲ್ಲಿಗೆ. ಸಿಂಗನಾಯಕನಹಳ್ಳಿ, ಯಲಹಂಕ ಸಿಂಗನಾಯಕನಹಳ್ಳಿಯಿಂದ ಬಂದಿದ್ದರು ಮುನಿವೆಂಕಟಾಚಾರ್ಯ ಅಂತ.
ಯಲಹಂಕ.
ಅವರು ನಮ್ಮ ಇವರು ಕರ್ಕೊಂಬಂದಿದ್ರು, ಓಂ ಶಕ್ತಿ ದೇವಸ್ಥಾನ ಕೃಷ್ಣಕುಮಾರಿ ಅವರು, ಅವ್ರು ಕರ್ಕೊಂಬಂದಿದ್ದೆ ಅವ್ರನ್ನ, ಅಧ್ಯಕ್ಷರು ಅಲ್ಲಿಗೆ.
ಓಂ ಶಕ್ತಿ ದೇವಸ್ಥಾನ. ಕೃಷ್ಣ. ಹ್ಞೂ.
ಇವ್ರನ್ನ ಕಳಿಸಿದ್ದು ಮಂಜಣ್ಣ ಅಂತ, ಮಂಜುನಾಥಾಚಾರ್ಯ ಅಂತ ಅಲ್ವಾ, ಅದೇ ನಿಮಗೆ ಕಳಿಸಿದ್ದು. ಇದು ನಮ್ಮ ಸಂಘದ ಖಜಾಂಚಿಯವರು.
ಖಜಾನ್ಸಿ.
ಅವ್ರನ್ನ ಕೇಳ್ಕೊಂಬಂದಿದ್ರು ಅವರು. ಎಲ್ಲ ಬಂದಾಗ ಈ ಥರ ಏನು ಸ್ವಾಮಿ, ಈ ಥರ ದೇವಸ್ಥಾನದ ಬಗ್ಗೆ ಎಲ್ಲ ಡೀಟೇಲ್ಸ್ ಕೇಳಿದಾಗ ಹೇಳಿದೆ ಈ ಥರ ಅಂತ. ಇಷ್ಟೊಂದು ಶಕ್ತಿಯುತ ದೇವಸ್ಥಾನ ಇಲ್ಲಿ ಇದೆ, ನಮ್ಗೆ ಗೊತ್ತಾಗಲೇ ಇಲ್ಲ, ನೋಡೇ ಇರಲಿಲ್ಲ.
ನಾವು ನೋಡಿ.
ಅವ್ರು ಹೇಳಿದ್ದು ನೋಡೇ ಇರಲಿಲ್ಲ, ನಮ್ಗೆ ಗೊತ್ತಾಗಲಿಲ್ಲ. ತುಂಬ ಸಂತೋಷ ಆಯಿತು. ಇಲ್ಲೇನಾರ ದೇವಸ್ಥಾನಕ್ಕೆ ಮಾಡಬೇಕು ಅಂದರೆ ಏನು ಮಾಡೋದು ಸ್ವಾಮಿ ಅಂತ. ಅವಾಗಿನ ಪರಿಸ್ಥಿತಿಗೆ ಇಲ್ಲಿ ಆಡಿಯೋ ಸಿಸ್ಟಮ್ಮು ತುಂಬ
ಅನುಕೂಲ.
ಬೇಕಾಗಿತ್ತು, ಅನುಕೂಲ ಮತ್ತು ಬೇಕಾಗಿತ್ತು.
ಇರಲಿಲ್ಲ.
ಅದರಿಂದ ನಾನು ಹೇಳಿದೆ, ನೀವು ಯಾಕಂದರೆ ಅವ್ರ ಬಜೆಟ್ ಏನಿರುತ್ತೆ ಏನಿರುತ್ತೆ ನಮ್ಗೆ ಗೊತ್ತಾಗಲ್ಲ. ನಾವು ಇಂಥದ್ದು ಬೇಕು ಅಂಥದ್ದು ಬೇಕು ಅಂತಂದರೆ ಅದು ಆಗತ್ತಾ ಇಲ್ವೋ ಅದು ಗೊತ್ತಾಗಲ್ಲ.
ಚೆನ್ನಾಗಿದೆ.
ನಾನು ಅವ್ರನ್ನ ಫಸ್ಟ್ ಕೇಳಿದ್ದು ಅದೇನೆ, ನಿಮ್ಮ ಬಜೆಟ್ ಏನಿದೆ ಅದಕ್ಕೆ ತಕ್ಕಂಗೆ ನಾನು ಯಾವ್ದನ್ನ ಕೆಲಸ ಹೇಳ್ತೀನಿ ಸ್ವಾಮಿ ಅಂದೆ. ಅವ್ರು ಇಟ್ಕೊಂಡು ಬಜೆಟ್ ಬಗ್ಗೆ ನೀವೇನು ಚಿಂತೆ ಮಾಡಬೇಡ್ರಿ, ನಿಮ್ಗೇನು ಬೇಕು ಹೇಳ್ರಿ ನಾನು ಕೊಡಿಸ್ತೀನಿ ಅಂತ ಅಂದರು. ಈ ಥರ ಆಡಿಯೋ ಸಿಸ್ಟಮ್ ಬೇಕಿದೆ ಅಂತಂದಾಗ ಕೊಟೇಶನ್ ಕೊಡಿಸಿ ನಾನು ಅಂತ ಕೊಟೇಶನ್ ಎಲ್ಲ ಒಂದು 3-4 ಕಡೆ ಕೊಟೇಶನ್ ಎಲ್ಲ ಕೊಡಿಸ್ದೆ. ಒಬ್ಬೊಬ್ರು ಒಂದೊಂದು ಕಡೆ ಕೊಟೇಶನ್ ಒಂದೊಂದು ಅಮೌಂಟ್ಗಳು ಕೊಟ್ಟರು. ಅದೆಲ್ಲ ನೀವೇನು ಚಿಂತೆ ಮಾಡ್ಕೋಬೇಡ್ರಿ, ಒಳ್ಳೆ ಕಂಪ್ನಿ ಇದೆ, ಅಹುಜಾ ಕಂಪ್ನಿ ಇದೇನೆ, ಫುಲ್ ಸೆಟ್ಟು ಮೈಕ್ ಸೆಟ್ಟು ಕೊಡಿಸ್ತೀನಿ, ಬಾಕ್ಸ್ ಸಮೇತ ಕೊಡಿಸ್ತೀನಿ ಅಂತೇಳಿ ಇವತ್ತು ಅವರ ಜನ್ಮದಿನ, ಇವತ್ತು ಹುಟ್ಟಿದಬ್ಬದ ದಿವಸನೇ ತಗೊಂಬಂದು ಕೊಟ್ಟಿದ್ದಾರೆ.
ಹಲೋ.
ಒಂದೂವರೆ ತಿಂಗಳಲ್ಲಿ ಅವರು ಅವ್ರ ಸಂಕಲ್ಪ ಏನಿದೆ ಅದನ್ನು ಪೂರ್ತಿ ಮಾಡಿದ್ದಾರೆ.
ನೆರವೇರಿಸಿ.
ದೇವರು ಅವರಿಗೆ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಇದೇ ರೀತಿ ಒಳ್ಳೆ
37 ದಿನ.
ಹಲೋ.
ಶುಭಾಶಯಗಳ ದೇವರಿಗೆ ಹೇಳ್ತಾ ಇದ್ದಾರೆ.
ನೋಡಿ, ಸುಮ್ಮನೆ.
ಇನ್ನು ದೇವಸ್ಥಾನಕ್ಕೆ ಒಳ್ಳೆ ಸೇವೆ ಮಾಡಲಿ ಅಂತ ಅನುಗ್ರಹ ಕೊಡಲಿ ಅಂತ ಹೇಳ್ಬಿಟ್ಟು ದೇವರಿಂದ ಅನುಗ್ರಹ ಆಶೀರ್ವಾದ
ಕೈಯಲ್ಲಾದಷ್ಟು ಮಾತ್ರ ಏನೇ ನಿಮ್ಗೆ ಏನೇ ಬೇಕಾದರೂ ನೀವು ಹೇಳಿ, ನಮ್ಮ ಕೈಯಲ್ಲಾದಷ್ಟು ಮಾತ್ರ ನಾವು 100% ಮಾಡ್ತೀವಿ.
ತಿಳಿಸ್ತೀವಿ. ಇದೇ ರೀತಿ
ನೀವು ಯಾವತ್ತನ ಏನಾದರೂ ಬೇಕಾದರೆ ಯಾವತ್ತನಾಗಲಿ ಎಷ್ಟೊತ್ತನಾಗಲಿ ಫೋನ್ ಮಾಡಿ ಥರ ನಮ್ಗೆ ಇಲ್ಲ ಅಂತ ಹೇಳಿ ಏನೋ ನಮ್ಮ ಕೈಯಲ್ಲಿ ನೀವು ಕೇಳಿದಷ್ಟಾಗಿಲ್ಲ ಅಂದ್ರೆ ಅದ್ರಲ್ಲಿ ಅರ್ಧನಾದ್ರೂ ನಮ್ಮ ಸಹಾಯ ಮಾಡ್ತೀವಿ. ಯಾಕಂದರೆ ನಮ್ಮ ಗುರುದೇವರದು ವೀರಬ್ರಹ್ಮೇಂದ್ರ ಸ್ವಾಮಿ ಅಂತ.
ಅದು ಮೇಯ್ನು, ಅದು ಬೇಕಾಗಿರೋದು.
ಅದಕ್ಕೆ ನಾವು ಮೇನ್ ಬೇಕಾಗಿರೋದು ನಮ್ಮ ದೇವಸ್ಥಾನ ನಾವು ಯಾವತ್ತೂ ಬಿಟ್ಕೊಡೋಕ್ಕಾಗಲ್ಲ, ಬಿಟ್ಕೊಡೋದು ಇಲ್ಲ. ಅದಕ್ಕೇನೇ ಬೇಕಾದರೂ ನಾವು 100% ನಮ್ಮ ಕೈಯಲ್ಲಿ ಏನೇ ಆದರೂ ಮಾಡ್ತೀವಿ. ನಮ್ಮ ಕುಲದೇವ್ರನ್ನ ಯಾವತ್ತೂ ಬಿಟ್ಕೊಡಲ್ಲ.
ಇದೇ ರೀತಿ ವೀರಬ್ರಹ್ಮೇಂದ್ರ ಸ್ವಾಮಿ ಇವರಿಗೆ ಅಷ್ಟೈಶ್ವರ್ಯ ಕೊಟ್ಟು ಚೆನ್ನಾಗಿ
ಹಂಗೆ ಈ ಬಂದರೆ ಎಲ್ಲರಿಗೂ ಹೇಳ್ತಾ ಇದ್ರಿ, ಎಲ್ಲಿಂದ ಬಂದರು ಬನ್ನಿ. ನಮ್ಮಿಂದ ನಮ್ಮ ಕುಲದೇವತೆ ಇದ್ದಿದ್ದು ವೀರಬ್ರಹ್ಮೇಂದ್ರ ಸ್ವಾಮಿ. ತುಂಬ ಜನ ಬರಬೇಕು, ಬಂದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಲಿ. ನಮ್ಮ ದೇವರು ನಾವೇ ಬಿಟ್ಬಿಟ್ರೆ ಹೆಂಗೆ ಅಲ್ವಾ? ಎಲ್ಲ ಪ್ರತಿಯೊಬ್ಬ ವಿಶ್ವಕರ್ಮ ಆಚಾರ್ಯರು ಹೇಳ್ತಾ ಇರೋದು, ನಾವೇ ನಮ್ಮ ದೇವಸ್ಥಾನ ಬಿಟ್ಬಿಟ್ರೆ ಹೆಂಗೆ ಅಲ್ವಾ? ಪ್ರತಿಯೊಬ್ಬರು ಬನ್ನಿ. ನೀವು ಬಂದು ದುಡ್ಡು ಕೊಡಿ ಏನೋ ಮಾಡಿ ಅಂತಲ್ಲ, ಒಂದು ದರ್ಶನ ಮಾಡ್ಕೊಂಡು ಹೋದ್ರೆ ಅಯ್ಯಪ್ಪನ ದರ್ಶನ ಈ ಥರ ಬಂದರು ಅಂದರೆ ನಮಗೂ ಒಂದು ಸಂತೋಷ. ಎಲ್ಲರೂ ಬನ್ನಿ, ಬಂದು ಕಂಪಲ್ಸರಿ ಬಂದು ಎಲ್ಲರೂ ಹೋಗಿ. ಅದೇ ಧನ್ಯವಾದಗಳು.
ಇಲ್ಲಿ ಒಂದೇ.